ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ಮೊದಲ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಒಂದು ಅದ್ಭುತವಾಗಿರುವಂತಹ ನಕ್ಷತ್ರದಲ್ಲಿ ಜನಿಸಿರುವಂತಹ ವ್ಯಕ್ತಿಯರ ಜಾತಕ ಮತ್ತು ಅವರ ಜೀವನ ವಿಧಾನವನ್ನು, ಅವರು ಯೋಚನೆ ಮಾಡುವಂತಹ ವಿಧಾನವನ್ನು, ಯಾವ ವಿಷಯಗಳಲ್ಲಿ ಇವರು ತಮ್ಮನ್ನು ತಾವು ಬದಲಾಯಿಸಿಕೊಂಡರೆ, ಕೆಲವೊಂದು ಪರಿಹಾರಗಳು ಮಾಡಿಕೊಂಡರೆ ಅದ್ಭುತವಾಗಿರುವಂತಹ ಯಶಸ್ಸು ಇವರದಾಗುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದುವೇ ಈ ಕರ್ಕಾಟಕ ರಾಶಿಯಲ್ಲಿ ಬರ್ತಾ ಇರುವಂತಹ ಆಶ್ಲೇಷ ನಕ್ಷತ್ರ. ಆಶ್ಲೇಷ ನಕ್ಷತ್ರ ಅಂದರೆ ನಾವು ಕೆಲವು ವಿಷಯಗಳಿಂದ, ಈಗ ನಾವು ಹೊರಗಡೆ ನೋಡುವುದಾಗ ಕೆಲವೊಂದು ವಿಷಯಗಳಿಂದ ಕೇಳುವುದಾಗ ಒಂದು ಮೌಢ್ಯವನ್ನು ಬಿತ್ತಿದ್ದಾರೆ ನಮ್ಮ ಹಿರಿಯರು. ಅದು ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೋ ಈ ಆಶ್ಲೇಷ ನಕ್ಷತ್ರದ ಹುಡುಗಿಯನ್ನು ಅಥವಾ ಹುಡುಗನನ್ನು ಮದುವೆಯಾದರೆ ಅದು ಅತ್ತೆಗೆ ಕಂಟಕ, ಅತ್ತೆಗೆ ದೋಷ ಅನ್ನುವಂತಹ ಒಂದು ಮೌಢ್ಯವನ್ನು ಬಿತ್ತಿರ್ತಾರೆ. ಆದ್ದರಿಂದ ಆ ರೀತಿ ನೀವು ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಆ ರೀತಿ ಯಾವ ಶಾಸ್ತ್ರದಲ್ಲಿಯೂ, ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಆ ರೀತಿ ಇಲ್ಲ. ಆ ರೀತಿ ಯಾರಾದರೂ ಹೇಳಿದ್ರೂ ಕೂಡ ನೀವು ಅದನ್ನು ವಿಶ್ವಾಸ ಮಾಡಬೇಡಿ. ಆಶ್ಲೇಷ ನಕ್ಷತ್ರ ಮುಖ್ಯವಾಗಿ ಇದು ಸರ್ಪಕ್ಕೆ ಸಂಬಂಧಪಟ್ಟಿರುವಂತಹ ನಕ್ಷತ್ರವಾಗಿರುತ್ತೆ. ಈ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವರು ಅವರಿರುವಂತಹ ಈ ಚಂದ್ರ ಆಗಿರೋದ್ರಿಂದ, ಅಂದರೆ ರಾಶ್ಯಾಧಿಪತಿಯಿಂದ ನೋಡುವುದಾಗ ಈಗ ಕರ್ಕಾಟಕಕ್ಕೆ ರಾಶ್ಯಾಧಿಪತಿ ಚಂದ್ರ ಆಗಿರೋದ್ರಿಂದ ತುಂಬ ಸೆನ್ಸಿಟಿವ್ ಪರ್ಸನ್ಸ್ ಆಗಿರ್ತಾರೆ. ತುಂಬ ಅಂದರೆ ತುಂಬ ಕೌಟುಂಬಿಕ ವಿಷಯಗಳಲ್ಲಾಗಿರಬಹುದು ಅಥವಾ ಮಾತಿನ ಸ್ವಭಾವದಲ್ಲಾಗಿರಬಹುದು, ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಆದರೆ ಇವರು ಮಾತಾಡುವಂತಹ ಮಾತು ಸ್ವಲ್ಪ ರಫ್ ಆಗಿ, ಸ್ವಲ್ಪ ಕಠಿಣವಾಗಿ ಇದ್ರೂ ಇವರು ಹೇಳ್ತಾ ಇರುವಂತಹ, ಇವರು ಹೇಳ್ಕೊಳ್ಳುವಂತಹ ವಿಷಯಗಳಿಗೆ ಅವನ್ನು ಅರ್ಥ ಮಾಡಿಕೊಂಡ್ರೆ ಅದರೊಳಗಡೆ ಒಂದು ಸೀರಿಯಸ್ನೆಸ್ ಇರುತ್ತೆ. ಯಾವ ಕಾಳಜಿಯಿಂದ ಹೇಳ್ತಾ ಇದ್ದಾರೆ, ಯಾಕೆ ಈ ವಿಷಯವನ್ನು ಹೇಳ್ತಾ ಇರ್ತಾರೆ ಅನ್ನುವಂತಹ ವಿಷಯಗಳನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಆಶ್ಲೇಷ ನಕ್ಷತ್ರದವರ ಅಲ್ಲಿ ಜನ್ಮಿಸಿ ಅವರು ತಮ್ಮ ಯಶಸ್ಸನ್ನು, ಜೀವನದಲ್ಲಿ ಗುರಿಗಳನ್ನು, ಒಂದು ಅದ್ಭುತವಾಗಿರುವಂತಹ ಸಾಧನೆಯನ್ನು ಮಾಡುವುದಕ್ಕೆ ಏನಾದರೂ ಅಂದರೆ ಆತಂಕಗಳು ಬರ್ತಾ ಇದೆ, ಬಟ್ ಎಷ್ಟು ಕಷ್ಟಪಟ್ಟರೂ ಮಧ್ಯದಲ್ಲಿ ಏನಾದರೂ ಅವಾಂತರಗಳು ಬರ್ತಾ ಇದೆ ಅನ್ನುವಂತಹ ಸಂದರ್ಭಗಳಲ್ಲಿ ನೀವು ಒಮ್ಮೆ ನಿಮ್ಮ ಪರ್ಸ್ನಲ್ ಚಾರ್ಟ್ನ ಒಂದು ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಯಾಕಂದರೆ ಇದು ಸರ್ಪಕ್ಕೆ ಸಂಬಂಧಪಟ್ಟಿರುವಂತಹ ನಕ್ಷತ್ರ ಆಗಿರೋದ್ರಿಂದ ಕೆಲವೊಮ್ಮೆ ಈ ಆಶ್ಲೇಷ ನಕ್ಷತ್ರಕ್ಕೆ ಇನ್ ಕೇಸ್ ಇವರ ಪರ್ಸ್ನಲ್ ಚಾರ್ಟಲ್ಲಿ ಏನಾದರೂ ಕಾಲ ಸರ್ಪದೋಷ ಇರುವಂತಹ ಸಂದರ್ಭಗಳಲ್ಲಿ ಅದಕ್ಕೆ ತಕ್ಕಂತೆ ಪರಿಹಾರಗಳು ಮಾಡ್ಕೋಬೇಕು. ಆ ರೀತಿ ಪರಿಹಾರಗಳು ಮಾಡಿಕೊಂಡ್ರೆ ಯಾವ ರೀತಿ ಪರಿಹಾರಗಳು ಮಾಡಬೇಕು ಕಾಲಸರ್ಪದೋಷಕ್ಕೆ ಅಂದರೆ, ಪರ್ಟಿಕ್ಯುಲರ್ ಆಗಿ ಶ್ರಾವಣ ಮಾಸದಲ್ಲಿ ಬರ್ತಾ ಇರುತ್ತೆ ನಾಗಪಂಚಮಿ ದಿನ ನೀವು ಉಪವಾಸ ಇರಬೇಕಾಗಿರುತ್ತೆ. ಆ ದಿನ ನೀವು ನಾಗದೇವತೆಯನ್ನು ಆರಾಧನೆ ಮಾಡುತ್ತಾ ಕಂಪ್ಲೀಟ್ ಒಂದು ದಿನ ಉಪವಾಸವನ್ನು ಪಾಲನೆ ಮಾಡಬೇಕಾಗಿರುತ್ತೆ. ಕಾಲಸರ್ಪದೋಷ ಇರುವಂತಹ ಸಂದರ್ಭಗಳಲ್ಲಿ ಪ್ರತಿದಿನವೂ ಕೂಡ ರಾಹು ಮಂತ್ರವನ್ನು ನೀವು ಪಠನೆ ಮಾಡಬೇಕಾಗಿರುತ್ತೆ. ಒಂದು ವರ್ಷದ ಕಾಲ ನವನಾಗ ಸ್ತೋತ್ರ ಅಂತ ಬರುತ್ತೆ, ಅದನ್ನು ನಿಷ್ಠೆಯಿಂದ ನೀವು ಪಠನೆ ಮಾಡಬೇಕಾಗಿರುತ್ತೆ. ಇದಕ್ಕೆ ತಕ್ಕಂತೆ ನಿಮಗೆ ಏನಾದರೂ ಪ್ರತ್ಯಕ್ಷವಾಗಿ ದಾರಿಯಲ್ಲಿ ಹೋಗ್ತಾ ಇರುವಂತಹ ಸಂದರ್ಭಗಳಲ್ಲಿ ಕನಸಿನಲ್ಲಿ ಸರ್ಪಗಳು ಕಾಣಿಸಿಕೊಂಡರೆ ಇದೊಂದು ರೀತಿ ನಿಮಗೆ ಸೂಚನೆ ಇದ್ದಂಗೆ ಆ ಟೈಮಲ್ಲಿ ಹೋಗಿ ನೀವು ಈ ಕಾಲಸರ್ಪದೋಷಕ್ಕೆ ತಕ್ಕಂತೆ ಪರಿಹಾರಗಳು ಮಾಡ್ಕೋಬೇಕಾಗಿರುತ್ತೆ. ಎಲ್ಲಿ ಮಾಡ್ತಾರೆ? ಶ್ರೀ ಕಾಳಹಸ್ತಿಯಲ್ಲಿ ಕಾಲಸರ್ಪದೋಷಕ್ಕೆ ತಕ್ಕಂತೆ ಪರಿಹಾರಗಳನ್ನು ಮತ್ತು ದೋಷ ಪರಿಹಾರ ನಿವಾರಣಾ ಪೂಜೆಗಳನ್ನು ಮಾಡ್ತಾರೆ. ಮಾಡಿಕೊಂಡು ಒಳ್ಳೆಯದು. ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡ್ರೆ ನೀವು ಜೀವನದಲ್ಲಿ ಒಂದು ಅತ್ಯುತ್ತಮ ಸ್ಥಿತಿಗೆ, ಸ್ಥಾನಕ್ಕೆ ಹೋಗಬಹುದು. ಯಾವುದೇ ಅವಾಂತರಗಳಿರಲ್ಲ. ಮುಖ್ಯವಾಗಿ ಸಂತಾನ ಸಮಸ್ಯೆ ಆಗಿರಬಹುದು, ವೈವಾಹಿಕ ಜೀವನದ ವಿವಾಹ ತಡ ಆಗೋದಾಗಿರಬಹುದು, ವೈವಾಹಿಕ ಜೀವನದಲ್ಲಿ ಅನೇಕ ರೀತಿ ಸಮಸ್ಯೆಗಳು ಬರಬಹುದು. ಈ ರೀತಿ ವಿಷಯಗಳಿಗೆ ಈ ರೀತಿ ದೋಷ ಅನ್ನೋದು ಉಂಟಾಗ್ತಾ ಇರುತ್ತೆ. ಆದ್ದರಿಂದ ನೀವು ಇನ್ ಕೇಸ್ ನಿಮ್ಮ ಪರ್ಸ್ನಲ್ ಚಾರ್ಟಲ್ಲಿ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡ್ರೆ ಅದರಲ್ಲಿ ಆ ರೀತಿ ಏನಾದರೂ ದೋಷ ಇದೆಯಾ, ದೋಷ ಇದ್ದರೆ ಏನು ಪರಿಹಾರ ಮಾಡಬೇಕು ಅನ್ನುವಂಥ ವಿಷಯಗಳನ್ನು, ಮತ್ತು ಈಗ ನಡೀತಾ ಇರುವಂತಹ ದಶಾಭುಕ್ತಿ ಯಾವ ರೀತಿ ಇದೆ, ಕೆಲವೊಂದು ಕೆಲಸಗಳು ಡಿಲೇ ಆಗ್ತಾ ಇದ್ದರೆ ಯಾವಾಗ ಕೆಲಸಗಳಿಗೆಲ್ಲ ಒಂದು ಅದ್ಭುತವಾಗಿರುವಂತಹ ಯಶಸ್ಸು ಸಿಗುತ್ತೆ ಅನ್ನುವಂತಹ ವಿಷಯಗಳನ್ನು ಕೂಡ ನೀವು ತಿಳ್ಕೋಬೇಕಾಗಿರುತ್ತೆ. ಈಗ ಆಶ್ಲೇಷ ನಕ್ಷತ್ರ ಇದು ಸ್ತ್ರೀ ಲಿಂಗಕ್ಕೆ ಸಂಬಂಧಪಟ್ಟಿರುವಂತಹ ಸ್ತ್ರೀ ನಕ್ಷತ್ರವಾಗಿರುತ್ತೆ. ಈ ನಕ್ಷತ್ರಾಧಿಪತಿ ಬುಧನಾಗಿರುತ್ತಾನೆ, ರಾಶ್ಯಾಧಿಪತಿ ಬಂದು ಚಂದ್ರನು ಆಗಿರುತ್ತಾರೆ. ಇದು ಗಣದಿಂದ ಗಣ ನೋಡುವುದಾದರೆ ರಾಕ್ಷಸ ಗಣಕ್ಕೆ ಸಂಬಂಧಪಟ್ಟಿರುವಂತಹ ಮುಖ್ಯವಾಗಿ ನಾಗದೇವತೆಯನ್ನು ನಾಗ ಪ್ರತಿಷ್ಠೆ ಮಾಡಿಸಿರುವಂತಹ ಈ ನಾಗ ಶಕ್ತಿಯನ್ನು ನೀವು ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ಜೀವನದಲ್ಲಿ ಬದಲಾವಣೆಗಳು, ಅವಾಂತರಗಳು, ಸಮಸ್ಯೆಗಳನ್ನೋದು ಬಗೆಹರ್ತಾ ಇರುತ್ತೆ. ಒಮ್ಮೆ ಇವರನ್ನು ನಾವು ನೋಡಿದ್ರೆ ಒಳ್ಳೆ ಆ್ಯಂಬಿಷಿಯಸ್ ಪರ್ಸನ್ ಅಂತ ಹೇಳ್ಬೋದು. ಒಂದೇ ಅಂದರೆ ಆಲ್ಮೋಸ್ಟ್ ಏನೋ ಬಂದು ಸಿಕ್ಕಿದ್ರಲ್ಲಿ ಸಂತೋಷ ಬೀಳೋಣ, ಸಾಕು ಇನ್ನು ಮುಂದಕ್ಕೆ ಮಾಡೋದು ಆ ರೀತಿ ಇಲ್ಲ. ಇವರಿಗಿರುವಂತಹ ಒಂದು ಗುರಿಗಳಾಗಿರ್ಬೋದು, ಸಾಧನೆಗಳಾಗಿರ್ಬೋದು, ತುಂಬ ದೀರ್ಘಕಾಲವಾಗಿ ಅದಕ್ಕೆ ಮಾಡಬೇಕಾಗಿರುವಂಥ ಪ್ರಿಪರೇಷನ್ ಆಗಿರ್ಬೋದು, ಯಾವ ರೀತಿ ಆ ಗೋಲ್ನ ರೀಚ್ ಆಗಬೇಕು ಅಂದರೆ ಒಂದು ಟಾಪ್ ಲೆವೆಲ್ ಪೊಸಿಷನ್ಸ್ ಮೇಲೆ ಕಣ್ಣಾಕಿರ್ತಾರೆ. ತುಂಬ ಆ್ಯಂಬಿಷಿಯಸ್ ಆಗಿ ಶ್ರದ್ಧೆಯಿಂದ ಕೆಲಸಗಳು ಮಾಡ್ತಾ ಇರ್ತಾರೆ. ಅದೇ ಶ್ರದ್ಧೆಯಿಂದ ಇವರು ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇವರು ಅಂದ್ಕೊಂಡಿರುವಂತಹ ಗುರಿಗಳನ್ನು ಸಾಧನೆಗಳನ್ನು ಅತಿ ಬೇಗ ಇವರು ತಮ್ಮ ಜೀವನದಲ್ಲಿ ಸಾಧಿಸಬಹುದು. ಇವರನ್ನು ಅರ್ಥ ಮಾಡಿಕೊಳ್ಳೋದು ಕೆಲವೊಂದು ಸಾರಿ ದ್ವಿಸ್ವಭಾವ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಮುಖ್ಯವಾಗಿ ಅರ್ಥ ಮಾಡಿಕೊಳ್ಳೋದು ತುಂಬ ಕಷ್ಟ. ಯಾವ ಸಿಚುವೇಶನ್ಗೆ ತಕ್ಕಂತೆ ಆ ಸಿಚುವೇಶನ್ಗೆ ತಕ್ಕಂತೆ ಅವರನ್ನು ತಮ್ಮನ್ನು ತಾವು ಬದಲಾಯಿಸ್ಕೊಂಡು ಬಿಡ್ತಾರೆ. ಆ ರೀತಿ ಒಂದು ಸ್ವಭಾವ ಅನ್ನೋದು ಇವರಲ್ಲಿ ನಾವು ಕಾಣಬಹುದು. ಪ್ರತಿಯೊಂದು ಕೂಡ ಕ್ಯಾಲ್ಕುಲೇಟೆಡ್. ನಾವು ಹೇಳಿದ್ವಲ್ಲ, ತುಂಬ ಆ್ಯಂಬಿಷಿಯಸ್, ಅವರು ಸಾಧನೆಗೋಸ್ಕರ ಪರ್ಟಿಕ್ಯುಲರ್ ಆಗಿ ಒಂದು ಪರ್ಟಿಕ್ಯುಲರ್ ಪ್ಲಾನಿಂಗಿಂದ ಒಂದು ಸ್ಟ್ರಾಟಜಿಯಿಂದ ಮುಂದಕ್ಕೆ ಹೋಗ್ತಾ ಇರ್ತಾರೆ ಕೆಲವೊಂದು ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ. ಈ ವಿಷಯಗಳಲ್ಲಿ ನೋಡಿದ್ರೆ ಬಿಸ್ನೆಸ್ ಮೈಂಡೆಡ್ ಪರ್ಸನ್ಸ್ ಅಂತ ಹೇಳ್ಬೋದು. ಬಿಸ್ನೆಸ್ ಮೈಂಡೆಡ್ ಪರ್ಸನ್ಗೆ ಯಾವ ರೀತಿ ಇರುತ್ತೆ, ಅವ್ರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಮಾರ್ಕೆಟ್ ರಿಸರ್ಚ್ ಏನು, ಮಾರ್ಕೆಟಲ್ಲಿ ಯಾವ ರೀತಿ ಓಡ್ತಾ ಇದೆ, ಈ ವರ್ಷ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಮಾಡ್ಬೋದು ಅಂದರೆ ಮುಂಚೆನೇ ಒಂದು ಕ್ಯಾಲ್ಕುಲೇಟೆಡ್ ಮೈಂಡ್ಸೆಟ್ ಅನ್ನೋದಿರುತ್ತೆ. ತುಂಬ ಸ್ಟ್ರಾಟಜಿಕ್ಕಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಸ್ವಲ್ಪ ಈ ಪ್ರತಿಯೊಂದು ವಿಷಯದಲ್ಲಿ ಕೂಡ ಇವರು ಸ್ವಲ್ಪ ಬಿಸ್ನೆಸ್ ಮೈಂಡೆಡ್ ಇರುತ್ತಾರೆ. ನನಗೆ ಈ ವಿಷಯದಿಂದ ನನಗೆ ಇಷ್ಟು ದಿನಗಳಲ್ಲಿ ಎಷ್ಟು ಲಾಭ ಬರಬಹುದು, ಇದೇ ವಿಷಯವನ್ನು 2-3 ವರ್ಷಗಳ ನಂತರ ಎಷ್ಟು ಟರ್ನ್ ಓವರ್ ಮಾಡಬೇಕು, ಈ ರೀತಿ ಕೆಲವೊಂದು ಮುಂಚೆನೇ ಕ್ಯಾಲ್ಕುಲೇಟೆಡ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಕಷ್ಟವನ್ನು ಪಡ್ತಾ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಇವರಲ್ಲಿ ಸ್ವಭಾವ ಯಾವ ರೀತಿ ಇರುತ್ತೆ ಅಂದರೆ, ಹೊರಗಡೆ ನೋಡೋದಕ್ಕೆ ತುಂಬ ಒಳ್ಳೆಯವರು, ತುಂಬ ಕಾಳಜಿ, ಅಯ್ಯೋ ಇಷ್ಟು ಒಳ್ಳೆಯವರು ಇರೋದೇ ಇಲ್ಲ, ಇವ್ರ ಮಾತಿನಿಂದ ಎಲ್ಲಿ ಕಾಣಿಸೋದಿಲ್ಲ. ಆದರೆ ಒಳಗಡೆ ಸ್ವಲ್ಪ ಜಲಸ ಸ್ವಾರ್ಥ ಅನ್ನೋ ಒಂದು ಮನಸ್ಥಿತಿ ಇವರಲ್ಲಿ ನಾವು ತುಂಬಿರುತ್ತೆ. ಆ ಸ್ವಾರ್ಥ ಅಂದರೆ ಅದು ಒಳ್ಳೆಯದು, ನಾನು ನನಗೇನು ಮಾಡ್ಕೋಬೇಕು, ಸ್ವಾರ್ಥ ಅಂದರೆ ನಾನು ಬೆಳೆಯಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳಲ್ಲಿ ಇವರು ಆ ಸ್ವಾರ್ಥದಿಂದ ತುಂಬಿರುತ್ತೆ. ಇನ್ನು ಮುಖ್ಯವಾಗಿ ಈ ವ್ಯಕ್ತಿಗಳಿಗೆ ಒಳ್ಳೆಯ ಇನ್ ಕೇಸ್ ಏನಾದರೂ ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೆ, ಇವು ಗೌರ್ಮೆಂಟ್ ಓರಿಯೆಂಟೆಡ್, ಸರ್ಕಾರಿ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತಹ ಜನಗಳಿಗೆ ಸೇವೆ ಮಾಡುವಂತಹ ಪೊಲಿಟಿಕಲ್ ಪಾರ್ಟೀಸ್ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಅದ್ಭುತವಾಗಿರುತ್ತೆ, ಎಕ್ಸಲೆಂಟ್ ಆಗಿರುತ್ತೆ. ಯಾವ ರೀತಿ ಇರುತ್ತೆ ಇವರಿಗೆ ಅಂದರೆ ಒಂದು ಒಳ್ಳೆಯ ಕಮ್ಯಾಂಡಿಂಗ್, ಒಂದು ಪವರ್ಫುಲ್ ಒಂದು ಪೊಸಿಷನ್ಗೆ ಹೋಗುವಂತಹ ಒಂದು ಯೋಗ ಅನ್ನೋದು ಇವರಿಗೆ ಇರುತ್ತೆ. ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಿ ಏರುಪೇರುಗಳು ಅನ್ನೋದು ನಾವು ಆಶ್ಲೇಷ ನಕ್ಷತ್ರದಲ್ಲಿ ಕಾಣಬಹುದು. ವಿವಾಹಕ್ಕೆ ಏನಾದರೂ ಕಾಲಸರ್ಪ ದೋಷಗಳು ನಿವಾರಣೆ ಆಗಿ ಮದುವೆ ಆದ್ರೂ ಮದುವೆ ಆದ ನಂತರ ಅಷ್ಟೊಂದು ಅಂದರೆ ಅಂದರೆ ಪರ್ಟಿಕ್ಯುಲರ್ ಆಗಿ ಎಕ್ಸ್ಟ್ರಾರ್ಡಿನರಿ ಎಕ್ಸಲೆಂಟ್ ಆಗಿರುತ್ತೆ ಅನ್ನೋಂಥ ಹೇಳೋಕ್ಕಾಗಲ್ಲ. ಅದೇ ರೀತಿ ಅಂದರೆ ಆವ್ರೇಜ್ ಆಗಿ ನಡ್ಕೊಂಡು ಹೋಗ್ತಾ ಇರುತ್ತೆ ಕೆಲವೊಂದು ವಿಷಯಗಳಲ್ಲಿ ಅಷ್ಟು ಬಾಂಡಿಂಗ್. ಯಾಕೆಂದರೆ ಇವರು ಪರ್ಟಿಕ್ಯುಲರಾಗಿ ಇವರ ಫ್ಯಾಮ್ಲಿ ಮೇಲೆ ತುಂಬ ಕಾಳಜಿ ಇರುತ್ತೆ. ಪ್ರತಿಯೊಂದು ಫ್ಯಾಮ್ಲಿ ವಿಷಯಗಳಲ್ಲಿ ಫ್ಯಾಮ್ಲಿಗೆ ಏನಾದರೂ ಸಮಸ್ಯೆ ಬಂದ್ರೂ ಈ ಪರ್ಟಿಕ್ಯುಲರ್ ಒಂದು ಸುನ್ನಿತವಾಗಿರುವಂತಹ ಅಂಶಗಳನ್ನು ಹೊಂದಿರುತ್ತಾರೆ. ಆದರೆ ಈ when it comes to this marital ಲೈಫಲ್ಲಿ ಸ್ವಲ್ಪ ಹೊಂದಾಣಿಕೆ ಬರೋದಕ್ಕೆ ಕೆಲವೊಂದು ದಿನಗಳ ಕಾಲ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ಟೈಮ್ ತಗೊಳ್ಳುತ್ತೆ. ಅದು ಬರುವಂತಹ ವ್ಯಕ್ತಿಯ ಜಾತಕ ಚಕ್ರದ ಮೇಲೆ, ಜಾತಕ ಹೊಂದಾಣಿಕೆ ಮೇಲೆ ಆಗ್ಬರ್ತಾ ಇರುತ್ತೆ. ಮುಖ್ಯವಾಗಿ ಕೆಲವೊಂದು ವಿಷಯಗಳಿಗೆ ಎಷ್ಟು ಗ್ರೋತ್ ಇರುತ್ತೋ ಒಂದು 35, 36 ಇಯರ್ಸ್ ಆದಮೇಲೆ ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ನ ಲೈಫಲ್ಲಿ ನೋಡಬೇಕಾಗಿರುವಂತಹ ಸಿಚುವೇಶನ್ಸ್, ಅದು ಒತ್ತಡಗಳು, ಸಾಂಸಾರಿಕ ಜೀವನದಲ್ಲಿ ಒತ್ತಡಗಳಾಗಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ಒತ್ತಡಗಳಾಗಿರ್ಬೋದು. ಈ 35 ಇಯರ್ಸ್ ಆದಮೇಲೆ ಕೆಲವೊಂದು ವಿಷಯಗಳಲ್ಲಿ ಡೌನ್ಫಾಲ್ ಅನ್ನೋದು ಸ್ವಲ್ಪ ಇವರನ್ನು ಮಾನಸಿಕ ಆತಂಕಕ್ಕೆ ಗುರಿ ಮಾಡುತ್ತೆ. ತುಂಬ ಪ್ರೊಡಕ್ಟಿವ್, ಏನಾದರೂ ಒಂದು ವಿಷಯವನ್ನು ಕೊಟ್ಟರೆ ನೀವು ಒಂದು ದಿನಕ್ಕೆ ಇಷ್ಟು ಕಂಪ್ಲೀಟ್ ಮಾಡಬೇಕು ಅಂದರೆ ಆಲ್ಮೋಸ್ಟ್ ಅದಕ್ಕೆ ಡಬಲ್ ಕಂಪ್ಲೀಟ್ ಮಾಡುವಂತಹ ಒಳ್ಳೆಯ ಪ್ರೊಡಕ್ಟಿವಿಟಿ, ಅಂದರೆ ಒಳ್ಳೆಯ ಹಾರ್ಡ್ ವರ್ಕಿಂಗ್ ನೇಚರ್ ಹೊಂದಿರುವಂತಹ ವ್ಯಕ್ತಿಗಳನ್ನು ನಾವು ಆಶ್ಲೇಷ ನಕ್ಷತ್ರದಲ್ಲಿ ನೋಡಬಹುದು. ಮುಖ್ಯವಾಗಿ ಯಾವ ಕೆಲಸ ಮಾಡಲೇಬೇಕು ಅಂತ ನೀವು ಕೈ ಅಂದರೆ ಅದ್ರ ಮೇಲೆ ಛಲ ಒಂದು ಯಾವುದೇ ಡೈವರ್ಟ್ ಆಗ್ದಂಗೆ, ಡಿವಿಯೇಟ್ ಆಗ್ದಂಗೆ ಫೋಕಸ್ ಮಾಡ್ತಾಯಿದ್ರೆ ಸೂಪರ್ ಸಕ್ಸಸ್ ಆಗ್ತಾರೆ. ಸೂಪರ್ ಸಕ್ಸಸ್ ಅಂದರೆ ಎಕ್ಸಲೆಂಟಾಗಿ ಆ ಕೆಲಸವನ್ನು ಯಶಸ್ವಿಯನ್ನು ಮಾಡ್ತಾರೆ. ಅದರಿಂದ ಇವರಿಗೆ ಪ್ರತಿಭೆಗೆ, ಇವರ ಕಷ್ಟಕ್ಕೆ ತಕ್ಕ ಒಂದು ಪ್ರತಿಫಲ ಅನ್ನೋದಾಗಿರ್ಬೋದು, ಒಂದು ಪ್ರಶಂಸೆ ಅನ್ನೋದಾಗಿರ್ಬೋದು, ಇವರ ಜೀವನದಲ್ಲಿ ಉನ್ನತ ಹುದ್ದೆಗಳನ್ನು, ಒಂದು ಟಾಪ್ ಲೆವೆಲ್ ಪೊಸಿಷನ್ಸ್ನ ತಂದು ಕೊಡ್ತಾ ಇರುತ್ತೆ. ಇನ್ನು ಇವರಿಗೆ ಈ ಅಡ್ಮಿನಿಸ್ಟ್ರೇಟಿವ್ ಒಂದು ಪಾಲಿಟಿಕ್ಸಲ್ಲಾಗಿರ್ಬೋದು, ಒಂದು ಪರ್ಟಿಕ್ಯುಲರ್ ಆಗಿ ಕಾರ್ಪೊರೇಟಲ್ಲಾಗಿರ್ಬೋದು, ಪಬ್ಲಿಕ್ ಡೊಮೈನಲ್ಲಾಗಿರ್ಬೋದು, ಅಡ್ಮಿನಿಸ್ಟ್ರೇಷನ್ ಫೀಲ್ಡ್ ಅಲ್ಲಿ ಎಕ್ಸಲೆಂಟ್ ನಾಲೆಡ್ಜ್ ಆಗಿರುತ್ತೆ. ಯಾವ ಟೈಮ್ಗೆ ಏನು ಬೇಕಾಗುತ್ತೆ, ಯಾವ ಟೈಮ್ಗೆ ಏನು ಒದಗಿಸ್ಬೇಕು, ಯಾರಿಗೇನು ಸಮಸ್ಯೆ ಇದೆ, ಈ ರೀತಿ ತಿಳ್ಕೊಂತಹ ವಿಷಯಗಳಲ್ಲಿ ಇವರು ಎಕ್ಸ್ಟ್ರಾರ್ಡಿನರಿ ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಸ್ ಅನ್ನೋದನ್ನು ನಾವು ಆಶ್ಲೇಷ ನಕ್ಷತ್ರದಲ್ಲಿ ನೋಡಬಹುದು. ಇದೇ ಇವರಿಗಿರುವಂತಹ ಈ ಲಾಂಗ್ ಟೈಮ್ ಅಥವಾ ಆ್ಯಂಬಿಷಿಯಸ್ ನೇಚರ್ ಆಗಿರ್ಬೋದು, ಈ ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಸ್ ಆಗಿರ್ಬೋದು, ಈಗ ತುಂಬ ಪ್ರೊಡಕ್ಟಿವ್ ನೇಚರ್, ಹಾರ್ಡ್ ವರ್ಕ್, ಇವೆಲ್ಲ ಕೂಡ ಇವರೇನಾದರೂ ಸ್ವಂತವಾಗಿ ಏನಾದರೂ ಒಂದು ವ್ಯಾಪಾರವನ್ನು ಆರಂಭ ಮಾಡಿದ್ರೆ ಎಕ್ಸ್ಟ್ರೀಮ್ಲಿ ಸಕ್ಸಸ್ಗಳನ್ನ ಕಾಣ್ತಾರೆ ಇವರು ಸ್ವಂತ ವ್ಯಾಪಾರಗಳಲ್ಲಿ. ಅದರಲ್ಲಿ ಪಾಲುದಾರಿಕೆ, ಮಧ್ಯಸ್ಥದಾರ, ಕಾಂಟ್ರಾಕ್ಟು ಅದನ್ನು ಬಿಟ್ಟು ಸ್ವಂತವಾಗಿ ಏನಾದರೂ ವ್ಯಾಪಾರ ವ್ಯವಹಾರಗಳು ಮಾಡಿದ್ರೆ ತುಂಬ ಸಕ್ಸಸ್ಸನ್ನು ಕಾಣ್ತಾರೆ.
ಇನ್ನು ಕೆಲವೊಂದು ಜನ ಈ ಆಶ್ಲೇಷ ನಕ್ಷತ್ರದವರು ತುಂಬ ಬೇಗ ಜೀವನದಲ್ಲಿ ಸೆಟ್ಲ್ ಆಗಬೇಕು ಅಂದರೆ ಒಂದು 30, 35, 40ಗೆ ಏನು ಬೇಕೋ ಎಲ್ಲ ಕಂಪ್ಲೀಟಾಗಿ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ಲೈಫ್ಗೆ ಏನು ಬೇಕು, ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಪ್ರಾಪರ್ಟೀಸ್ ಆಗಿರ್ಬೋದು, ಭವಿಷ್ಯಕ್ಕೆ ಬೇಕಾಗಿರುವಂತಹ ಹಣ ವಿಷಯಗಳಲ್ಲಾಗಿರಬಹುದು, ಸಮ್ ಸರ್ಟೇನ್ ಪೀರಿಯಡ್ಗೆ ಮಾಡಿಕೊಂಡು ಆಲ್ಮೋಸ್ಟ್ ತುಂಬ ಬೇಗ ಅಮ್ಮಯ್ಯ ಸಾಕು ನನ್ನ ಜೀವನಕ್ಕೆ ಅಂದರೆ ಅತಿ ಆಸೆ ದುರಾಸೆ ಇರಲ್ಲ. ಜೀವನ ಪೂರ್ತಿ ಹಣ ಹಣ ಅಂತ ಹೇಳ್ಬಿಟ್ಟು ಹಣ ಈ ರೀತಿ ಓಡಾಡೋಲ್ಲ ಇವರು. ಅವ್ರಿಗೇನು ಬೇಕೋ ಅಷ್ಟಕ್ಕೆ ತಕ್ಕಂತೆ ಅದ್ಭುತವಾಗಿ ಮಾಡಿಕೊಂಡು ಮುಖ್ಯವಾಗಿ ತುಂಬ ಬೇಗ ಇವರು ರಿಟೈರ್ಮೆಂಟ್ ತಗೊಳ್ತಾ ಇರ್ತಾರೆ. ಒಂದು ಪ್ರಶಾಂತವಾಗಿರುವಂತಹ ಜೀವನ ನೋಡ್ಕೊಳ್ಳೋಣ, ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಪ್ರೀ ಪ್ಲ್ಯಾನಿಂಗ್ ಅನ್ನೋದಿರುತ್ತೆ. ಒಂದು 45, 50 ಇಯರ್ಸ್ಗೆ ಸಾಕು, ಮಾಡಿದ್ದು ಸಾಕು, ಇವಾಗಲಿಂದ ಆರಾಮಾಗಿರೋಣ, ಪ್ರಶಾಂತವಾಗಿರೋಣ ಅನ್ನುವಂತಹ ಒಂದು ಅಭಿಪ್ರಾಯವನ್ನು, ಒಂದು ಕನಸನ್ನು, ಒಂದು ಗೋಲನ್ನು ಕೂಡ ಇಟ್ಕೊಂಡಿರ್ತಾರೆ. ಮುಖ್ಯವಾಗಿ ಈ ವ್ಯಕ್ತಿಗಳು ಆಶ್ಲೇಷ ನಕ್ಷತ್ರದಲ್ಲಿ ಸ್ವಲ್ಪ ಬಯಕೆಗಳು ಜಾಸ್ತಿ, ಭೌತಿಕ ಸುಖಗಳು ಅನ್ನೋದು ಜಾಸ್ತಿ ಇರುತ್ತೆ. ಆದ್ದರಿಂದ ಒಂದು ಲಕ್ಸರಿ ಲೈಫ್ನ ಒಂದು ಎಕ್ಸ್ಟ್ರಾಡ್ನರಿ, ಎಕ್ಸ್ಟ್ರೀಮ್ಲಿ ತುಂಬ ಅಂದರೆ ಒಂದು ವಿಲಾಸಮಯ ಜೀವನವನ್ನು, ವಿಲಾಸಮಯ ಬಂಗ್ಲೆ, ವಿಲಾಸವಾಗಿರುವಂತಹ ಒಂದು ಕಾರು, ಒಂದು ಬೆಲೆ ಬಾಳುವಂಥ ಎಲ್ಲವೂ ಕೂಡ ತುಂಬ ಬ್ರ್ಯಾಂಡೆಡ್ ಆಗಿ ತುಂಬ ಸಮಾಜದಲ್ಲಿ ಒಬ್ಬ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಅಥವಾ ಉನ್ನತವಾಗಿರುವಂತಹ ವ್ಯಕ್ತಿ, ಒಂದು ಕುಟುಂಬ ಅಂತ ತೋರಿಸ್ಕೊಳ್ಳೋದಕ್ಕೆ ಇವರು ತಮ್ಮ ಕಷ್ಟ ಪಡ್ತಾ ಆ ರೀತಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿರ್ತಾರೆ. ಮುಖ್ಯವಾಗಿ ಯಾವುದೇ ಮಾಡಲಿ, ಉದ್ಯೋಗದಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲೇ ಆಗಿರ್ಬೋದು, ತುಂಬ ಪ್ರಾಮಾಣಿಕತೆಯಿಂದ ಇರುತ್ತಾರೆ. ಇವರ ಪ್ರಾಮಾಣಿಕತೆಯಿಂದ ಆ ವ್ಯಾಪಾರಗಳಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಸಕ್ಸಸ್ ಅನ್ನೋದು ಇವರಿಗೆ ತುಂಬ ಬೇಗ ಇವರಿಗೆ ಕೈ ಹಿಡಿಯುತ್ತೆ. ಆ ಸಕ್ಸಸ್ನಿಂದ ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ಅನೇಕ ವಿಷಯಗಳಲ್ಲಿ ಇವರು ಉತ್ತಮ ಪುರಸ್ಕಾರಗಳನ್ನು, ಪ್ರಶಸ್ತಿಗಳನ್ನು ಪಡಿತಾರೆ. ಇವರಿಗಿರುವಂತಹ ಈ ಹಾನೆಸ್ಟಿ, ಲಾಯಲ್ಟಿ ಆಗಿರ್ಬೋದು, ಡೆಡಿಕೇಶನ್ ಆಗಿರ್ಬೋದು, ಅತ್ಯದ್ಭುತವಾಗಿ ನಾವು ಆಶ್ಲೇಷ ನಕ್ಷತ್ರದಲ್ಲಿ ನೋಡಬಹುದು. ತುಂಬ ಫ್ಯಾಮ್ಲಿಗಂದರೆ ಫ್ಯಾಮ್ಲಿ ಓರಿಯೆಂಟೆಡ್ ಪರ್ಸನ್. ಎಲ್ಲಿದ್ರೂ ಮನೆಗೆ ಒಂದೆರಡು ಸಾರಿ ಫೋನ್ ಮಾಡಲೇಬೇಕು, ಆಗಲೇ ಮಾತ್ರ ಇವರು ಸಮಾಧಾನ. ಎಷ್ಟು ದೂರದಲ್ಲಿದ್ರೂ, ಎಷ್ಟು ಬ್ಯುಸಿಯಾಗಿದ್ರೂ ಕಂಪಲ್ಸರಿ ಮನೆಯವ್ರ ಜೊತೆ ಮಾತಾಡಲೇಬೇಕು ಅನ್ನುವಂತಹ ಒಂದು ಆ ಫ್ಯಾಮ್ಲಿ ಬಗ್ಗೆ ತುಂಬ ಕಾಳಜಿ ಇರುತ್ತೆ. ಟೈಮ್ ಸಿಕ್ಕಿದ್ರೆ ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡೋಣ, ಫ್ಯಾಮ್ಲಿ ಜೊತೆಗೆ ಎಲ್ಲಾದರೂ ವಿಹಾರ ಯಾತ್ರೆಗಳಿಗೆ ಹೋಗೋಣ ಅನ್ನುವಂತಹ ಒಂದು ಮನಸ್ಥಿತಿಯನ್ನು ಹೊಂದಿರ್ತಾರೆ. ಎಲ್ಲರನ್ನೂ ಕೂಡ ನಮ್ಮವರು ನಿಮ್ಮವರು ಅಂದರೆ ಭೇದ ಭಾವ ತೋರಿಸೋಲ್ಲ, ಎಲ್ಲರನ್ನೂ ಕೂಡ ಒಂದು ಅಂದರೆ ಒಂದು ನಾಯಕತ್ವ ಲಕ್ಷಣಗಳು ಅಂದರೆ ಎಲ್ಲರನ್ನೂ ಒಂದು ಕಡೆ ಸೇರಿಸೋದು, ಎಲ್ಲರೂ ಇವರು ಹೇಳಿರುವಂತಹ ವಿಷಯಗಳನ್ನು ಪಾಲನೆ ಮಾಡುವಂತಹ ರೀತಿ, ಎಲ್ಲರನ್ನೂ ನಮ್ಮವರೇ ಅನ್ನುವಂತಹ ಒಂದು ಭಾವನೆಯಿಂದ ಈ ವ್ಯಕ್ತಿಗಳು ಎಲ್ಲರಿಗೆ ಪ್ರೀತಿ ಮತ್ತು ಅಭಿಮಾನಿಸುವಂತಹ ವ್ಯಕ್ತಿಗಳಾಗಿರ್ತಾರೆ. ಆದ್ದರಿಂದ ಮುಖ್ಯವಾಗಿ ಈ ಪರ್ಟಿಕ್ಯುಲರ್ ವಿಷಯಗಳಲ್ಲಿ ಆಶ್ಲೇಷ ನಕ್ಷತ್ರದವರಿಗೆ ಮುಖ್ಯವಾಗಿ ತಾಯಿಯ ಜೊತೆ ತುಂಬ ಅಟ್ಯಾಚ್ಡ್ ಇರುತ್ತೆ, ತುಂಬ ಬಾಂಡಿಂಗ್ ಇರುತ್ತೆ. ತಾಯಿನ ಬಿಟ್ಟು ಹೊರಗಡೆ ಹೋಗ್ಬೇಕಂದ್ರೂ ತುಂಬ ಚಿಂತೆ ಮಾಡ್ತಾ ಇರ್ತಾರೆ. ಇನ್ನು ತಾಯಿನ ಅಂದರೆ ಒಂದು ರೀತಿ ಕಂಪ್ಲೀಟ್ಲಿ ಈ ತಾಯಿಯ ಜೊತೆ ಆ ಬಾಂಡಿಂಗ್ ಆಗಿರ್ಬೋದು, ಆ ಅಫೆಕ್ಷನ್ ಆಗಿರ್ಬೋದು ಎಕ್ಸಲೆಂಟ್ ಆಗಿರುತ್ತೆ. ಈ ತಾಯಿಯ ಆಶೀರ್ವಾದವೂ ಕೂಡ ಇವರ ಯಶಸ್ಸಿನಲ್ಲಿ, ಇವರು ಪಡೆಯುವಂತಹ ಸಕ್ಸಸ್ಸಲ್ಲಿ ಸದಾ ನಿಂತಿರುತ್ತೆ. ಇನ್ನು ಆರೋಗ್ಯ ವಿಷಯಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಎನರ್ಜೆಟಿಕ್ ಆಗಿರ್ತಾರೆ. ಸೊ ಮುಂದೆ ಬರುವಂತಹ ಕೆಲವೊಂದು ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ದೈಹಿಕ ವ್ಯಾಯಾಮ ಮಾಡೋದಾಗಿರ್ಬೋದು, ಡೈಟಲ್ಲಿ ಪ್ರಾಪರ್ ಕಂಟ್ರೋಲ್ ಮಾಡ್ತಾ ಇರೋದಾಗಿರ್ಬೋದು, ಆ ಪರ್ಟಿಕ್ಯುಲರ್ ವಿಷಯಗಳಲ್ಲಿ ತುಂಬ ಪರ್ಟಿಕ್ಯುಲರ್ ಇರ್ತಾರೆ. ಹೊರಗಡೆ ವಾಟರ್, ಈ ರೀತಿ ಕೆಲವೊಂದು ಆರೋಗ್ಯ ಸಣ್ಣ ಪುಟ್ಟ ವಿಷಯಗಳು ಕೂಡ ಅನಾರೋಗ್ಯ ಸಮಸ್ಯೆಗಳು ಬರದಂತೆ ತುಂಬ ಕಾಳಜಿಯನ್ನು ವಹಿಸಿರ್ತಾರೆ, ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇರ್ತಾರೆ. ಮುಖ್ಯವಾಗಿ ಈ ಇಷ್ಟು ಆರೋಗ್ಯ ವಿಷಯದಲ್ಲಿದ್ದರೂ ಕೂಡ ಈ ಆಶ್ಲೇಷ ನಕ್ಷತ್ರದವರು ಇನ್ ಕೇಸ್ ಏನಾದರೂ ಇವರ ಜೀವನದಲ್ಲಿ ಒಂದು ಅಭ್ಯಾಸ, ಅದು ಕೆಟ್ಟ ಅಭ್ಯಾಸ ಅಥವಾ ಒಂದು ವಿಷಯಕ್ಕೆ ಅಡಿಕ್ಟ್ ಆಗಿಬಿಟ್ರೆ ಜೀವನದಲ್ಲಿ ಅದರಿಂದ ಹೊರಗಡೆ ಬರೋದು ತುಂಬ ಕಷ್ಟ ಆಗ್ತಾ ಇರುತ್ತೆ. ಅದು ಯಾವುದೇ ರೀತಿ ಕೆಟ್ಟ ಅಭ್ಯಾಸ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಮಾದಕ ವಸ್ತು ವಿನಿಯೋಗ ಆಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಕೆಟ್ಟ ಸಹವಾಸಗಳಾಗಿರ್ಬೋದು, ಈ ಕೆಲವೊಂದು ವಿಷಯಗಳ ಲೈಕ್ ಹಣವನ್ನು ಡಬಲ್ ಮಾಡುವಂತಹ ಆನ್ಲೈನ್ ಗೇಮ್ಸ್ ಆಗಿರ್ಬೋದು, ಆನ್ಲೈನ್ ಕೆಲವೊಂದು ಇರುತ್ತಲ್ಲ, ಈ ರೀತಿ ವಿಷಯಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು. ಒಂದು ಸಾರಿ ಅಡಿಕ್ಟ್ ಅಭ್ಯಾಸ ಮಾಡಿಕೊಂಡ್ರೆ ಜೀವನದಲ್ಲಿ ಅದರಿಂದ ಹೊರಗಡೆ ಬರೋದು ತುಂಬ ಕಷ್ಟ ಇರುತ್ತೆ. ಆದ್ದರಿಂದ ನೀವು ಈ ವಿಷಯ ಚಾಲನೆ ಮಾಡುವಾಗ ಅಥವಾ ನೀವು ಡ್ರೈವಿಂಗ್ ಮಾಡುವಾಗ ಒಂದು ಸಮಾವೇಶ ಸಮಾರಂಭಗಳಲ್ಲಿ ನಿಮಗೆ ಪ್ರಾಣ, ಮಾನ, ಧನ ಎಲ್ಲವೂ ಕೂಡ ನಷ್ಟ ಆಗೋ ರೀತಿಯಲ್ಲಿ ಕಾರಣವಾಗ್ತಾ ಇರುತ್ತೆ, ಒಂದಕ್ಕೊಂದು ಲಿಂಕ್. ಆದ್ದರಿಂದ ನೀವು ಯಾವುದೇ ಕೆಟ್ಟ ಅಭ್ಯಾಸಗಳಿಗೆ, ಸಹವಾಸಗಳಿಗೆ ದೂರ ಇರೋದು, ಅಷ್ಟರ ಮಟ್ಟಿಗೆ ದೂರ ಇರೋದು ತುಂಬ ಒಳ್ಳೆಯದಾಗಿರುತ್ತೆ. ಇನ್ನು ಮುಖ್ಯವಾಗಿ ಇವರಿಗೆ ಈ ಬರುವಂತಹ ಕೆಲವೊಂದು ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವಂತಹ ಕೆಲವೊಂದು ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಾವು ನೋಡುವುದಾದರೆ, ಇಂಡೈಜೆಷನ್ ಪ್ರಾಬ್ಲಮ್ ಲೈಕ್ ಅಂದರೆ ಕೆಲವೊಂದು ವಿಷಯಗಳಂದರೆ ಮಸಾಲಾಯುತ ಪದಾರ್ಥಗಳಿಗೆ, ಆಹಾರ ಪದಾರ್ಥಗಳಿಗೆ ದೂರವಾಗಿರೋದು ಒಳ್ಳೆಯದು. ಸ್ವಲ್ಪ ದೈಹಿಕ ವ್ಯಾಯಾಮ, ಪ್ರತಿದಿನ ವಾಕಿಂಗ್ ಮಾಡೋದು ಉತ್ತಮ. ಇಲ್ಲಾಂದರೆ ಡೈಜೆಷನ್ ಅಥವಾ ಗ್ಯಾಸ್ಟ್ರಿಕ್ ಅಸಿಡಿಟಿ ಇತ್ಯಾದಿ ಪ್ರಾಬ್ಲಮ್, ಆಮ್ಲೀಯತೆ ಕಮ್ಮಿ ಆಗೋದು, ಈ ರೀತಿ ಪ್ರಾಬ್ಲಮ್ಸ್ ಇರುತ್ತೆ. ಅದೇ ರೀತಿ ಇನ್ ಕೇಸ್ ಇವರಿಗೇನಾದರೂ ಜಾಂಡಿಸ್, ಲಿವರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರಬಹುದು.
ಮುಖ್ಯವಾಗಿ ಮಾನಸಿಕವಾಗಿ ಚಂದ್ರಕಾರಕನಾಗಿರೋದ್ರಿಂದ, ಅತಿ ಸೂಕ್ಷ್ಮ ಸ್ವಭಾವವಾಗಿರೋದ್ರಿಂದ, ಜಾಸ್ತಿ ಯೋಚನೆ ಮಾಡೋದ್ರಿಂದ ಈ ಮಾನಸಿಕ ಸಮಸ್ಯೆಗಳು, ಹಿಸ್ಟೀರಿಯಾ ಇತ್ಯಾದಿ ವಿಷಯಗಳು ಕೂಡ ಈ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತುಂಬ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಆದ್ದರಿಂದ ಕೆಟ್ಟ ಸಹವಾಸಗಳು ಬೇಡ, ಕೆಟ್ಟ ಯೋಚನೆಗಳು ಮಾಡಲೇಬಾರದು. ಈ ಮತ್ತಷ್ಟು ಕೆಲವಷ್ಟು ವಿಷಯಗಳು ಕೂಡ ನಿಮ್ಮ ವೈಯಕ್ತಿಕ ಜಾತಕದ ಮೇಲೆ ಯಾವ ರೀತಿ ಇದೆ, ಆ ಸ್ಥಾನಮಾನ ಯಾವ ರೀತಿ ಇದೆ, ಯಾವ ಕೋಣದಲ್ಲಿ ಯಾವ ಗ್ರಹ ಇದೆ ಅನ್ನುವಂತಹ ವಿಷಯಗಳನ್ನು ವೈಯಕ್ತಿಕ ಜಾತಕದ ಮುಖಾಂತರ ತಿಳ್ಕೋಬೇಕಾಗಿರುತ್ತೆ. I think ಆಶ್ಲೇಷ ನಕ್ಷತ್ರದವರಿಗೆ ನಾನು ಹೇಳ್ತಾ ಇರುವಂತಹ ಈ ವಿಡಿಯೋ ಇಷ್ಟವಾಗಿರುತ್ತೆ ಅಂತ ಭಾವಿಸುತ್ತಿದ್ದೇನೆ. ಮತ್ತಷ್ಟು ವಿಷಯಗಳು, ಮತ್ತಷ್ಟು ಆಸಕ್ತಿಕರ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.